ಆತ್ಮೀಯರೇ, V-cook and fashion ಚಾನಲ್ಗೆ ಸ್ವಾಗತ. ನಾನೀಗ ಪೇಡ ಮಾಡೋದನ್ನು ನಿಮಗೆ ಕಲಿಸ್ತೀನಿ. ದೂದ್ ಪೇಡ ಯಾವ ರೀತಿ ಮಾಡಬೇಕು ಅಂತ. ನಾನು ಇದನ್ನು ಹಾಲನ್ನು ಒಲೆ ಮೇಲೆ ಇಟ್ಟಿದ್ದೆ, ಕುದೀತಾ ಇದೆ ನೋಡಿ. ಇದು ಫುಲ್ ಇಟ್ಟಿದ್ದೆ, ಇಲ್ಲಿವರೆಗೂ ಇಟ್ಟಿದ್ದೆ. ಇದೀಗ ಕುದ್ದು ಕುದ್ದು ಇಲ್ಲಿವರೆಗೆ ಬಂದಿದೆ. ನೀವು ಹೇಗೆ ಮಾಡಬೇಕು ಅಂದರೆ, ಮೊದಲು ಹಾಲನ್ನು, ಈ ಪ್ಯಾಕೆಟ್ ಹಾಲಿದ್ದರೆ ಇದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಪ್ಯಾಕೆಟ್ ಹಾಲು ಇಟ್ಟರೆ ಒಡೆಯೋದಿಲ್ಲ ಅದು. ಅದನ್ನು ತಂದು ಒಂದಿನ ಇಟ್ಟು ಮಾರನೇ ದಿನ ಹಾಲನ್ನು ಒಡೆದು ಈ ಥರ ಒಂದು ಪಾತ್ರೆಗೆ ಹಾಕಿ ಒಲೆ ಮೇಲೆ ಇಡಬೇಕು. ಅದು ಆವಾಗ ಹಾಲು ಒಡೆಯುತ್ತೆ. ಒಡೆದ ತಕ್ಷಣ ನೀವೇನಾದ್ರು ಹಾಕಿದರೆ ಅದು ನ್ಯಾಚುರಲ್ ಆಗಿ ಒಡೆಯೋದಿಲ್ಲ. ಹಾಗಾಗಿ ಹಾಗೇ ಒಂದಿನ ಇಟ್ಟು ಒಲೆ ಮೇಲೆ ಇಟ್ಟರೆ ಒಡೆಯುತ್ತೆ ತನ್ನಿಂತಾನೆ. ಹಾಲು ಒಡೆದ ತಕ್ಷಣ ಅದು ಕುದಿ ಬಂದು ಈ ಥರ ಆಗ್ತಾಯಿದೆ. ಇಲ್ಲಿ ನೋಡಿ, ಇದು ಫುಲ್ ಇಟ್ಟಿದ್ದೆ, ಇಲ್ಲಿವರೆಗೂ ಆಗಿದೆ. ಈಗ ಈ ದಪ್ಪ ಪಾತ್ರೆ ಇಟ್ಕೊಬೇಕು, ಯಾಕೆಂದರೆ ಬೇರೆ ಪಾತ್ರೆ ಆದರೆ ಅಡಿ ಹಿಡಿಯತ್ತೆ, ಇದು ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ದಪ್ಪ ಪಾತ್ರದಲ್ಲಿ ಈ ಥರ ಇಟ್ಟು ಇದನ್ನು ತುಂಬ ಚೆನ್ನಾಗಿ ಕುದಿಸ್ಬೇಕು. ಕುದ್ದ ತಕ್ಷಣ ಅದಕ್ಕೆ ಸಕ್ಕರೆ ಹಾಕಬೇಕು. ನಾನೀಗ ಸಕ್ಕರೆ ಹಾಕಿದ್ದೀನಿ. ಇಲ್ಲಿ ನೋಡಿ, ಸಕ್ಕರೆ ಇಲ್ಲಿದೆ, ಸಕ್ಕರೆ ಡಬ್ಬ ಇಲ್ಲಿದೆ. ಇದಕ್ಕೆ ನಾವು ಇದು ಇಷ್ಟಿದೆ ಅಂದರೆ 2-3 ಲೀಟ್ರಿಗೆ ಒಂದು 1/4 kg ಸಕ್ಕರೆ ಇದಕ್ಕೆ ಬೇಕಾಗತ್ತೆ. ತುಂಬ ಶುಗರ್ ಬೇಡ ಅನ್ನೋರು ಸ್ವಲ್ಪ ಕಮ್ಮಿ ಹಾಕ್ಬೋದು, ಇನ್ನೂ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು, ಚೆನ್ನಾಗಾಗತ್ತೆ. ನೋಡಿ, ಇದು ಈ ಥರ ಕುದಿಬೇಕು. ಸ್ವಲ್ಪ ಹೊತ್ತು ಹೀಗೆ ಬಿಡೋಣ, ತುಂಬ ಚೆನ್ನಾಗಿ ಕುದಿ ಬರಲಿ. ಕುದ್ದ ತಕ್ಷಣವೇ ಮತ್ತೆ ನೋಡೋಣ. ಈಗ ಏಲಕ್ಕಿ ಪುಡಿ ಮಾಡಿ ಬದಿ ನೋಡಿ, ಇದು ಇಷ್ಟಾಯಿತು, ಇಷ್ಟು ಗಟ್ಟಿ ಆಯಿತು. ಇಷ್ಟು ಫುಲ್ ಹಾಲಿಟ್ಟಲ್ಲಿ ಇಷ್ಟು ಬತ್ತಿ ಅದು ಇಲ್ಲಿವರೆಗೆ ಆಗಿದೆ. ಈಗ ನಾವು ಇದಕ್ಕೆ ಏಲಕ್ಕಿ ಪುಡಿಯನ್ನು ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಏಲಕ್ಕಿ ಪುಡಿಯನ್ನು ಹಾಕಬೇಕು. ಏಲಕ್ಕಿ ಪುಡಿ ಹಾಕಿ ನೋಡಿ, ಇದು ಈ ಥರ ಆಗ್ತಾಯಿದೆ, ಇಷ್ಟು ಗಟ್ಟಿಯಾಗಿದೆ. ಮತ್ತು ಹೀಗೆ ಇಡೋಣ, ಇದು ಪೂರ್ತಿ ಆರಲಿ. ಚೂರು ಸಣ್ಣ ಉರಿಯಲ್ಲಿ ಆರ್ತಾ ಇರಲಿ, ಹೀಗೆ ಇನ್ನೂ ಗಟ್ಟಿಯಾಗಲಿ.
ಅಷ್ಟೋ ತನಕ ನಾನೀಗ ನಿಮಗೆ ಈ ಬನಸ್ಪತ್ರೆ ಹಣ್ಣು ಇದೆಯಲ್ಲ, ಇದರದ್ದೊಂದು ಜ್ಯೂಸ್ ಮಾಡೋಣ. ಜ್ಯೂಸ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದ್ರ ಜೊತೆ ಜೊತೆಗೆ ಜ್ಯೂಸು ಸಹ ಮಾಡೋಣ. ಇದು ಈ ಪೇಡ ಇದು ಈ ಥರ ಕುದೀತಾ ಇರಲಿ, ಹೀಗೆಯ ಚೆನ್ನಾಗಿದು ಆರಲಿ. ಅಷ್ಟೋ ತನಕ ಒಂದು ಜ್ಯೂಸ್ ಮಾಡ್ಕೊಂಬರೋಣ ಬನ್ನಿ. ಇಲ್ಲಿದೆ ಹಣ್ಣು ಇಟ್ಟಿದ್ದೀನಿ ನೋಡಿ, ಇದರದ್ದೊಂದು ಜ್ಯೂಸ್ ಮಾಡೋಣ. ನೋಡಿ ಇಷ್ಟಾಯ್ತು. ಈಗ ಫುಲ್ ಇದ್ದಿದ್ದು ಇಲ್ಲಿವರೆಗೆ ಆಯಿತು ಕುದ್ದು ಕುದ್ದು. ಇಲ್ಲಿ ನೋಡಿ, ಇದು ತುಂಬ ರವೆ ರವೆ ಆಗಿದೆ, ಈ ಥರ ಆಯ್ತು. ಈಗ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 10 ನಿಮಿಷ ಈ ಥರ ಇಟ್ಟರೆ ಇದು ನೋಡಿ, ಇದನ್ನು ಬೇಕಾದ ಆಕಾರಕ್ಕೆ ನಾವು ಇದನ್ನು ಯಾವ ಥರ ಬೇಕೋ ಅದು ಉಂಡೆ ಬೇಕಾದ್ರೆ ಉಂಡೆ, ದೂದ್ ಪೇಡ ಅದು ಉದ್ದ ಬೇಕಾದ್ರೆ ಸ್ವಲ್ಪ ಉದ್ದ ಮಾಡ್ಬೋದು. ನಮ್ಗೆ ಯಾವ ಥರ ಆಕಾರ ಬೇಕೋ ಆ ಥರ ಮಾಡಿ ಇಟ್ಟರೆ ಇದನ್ನು ತಿನ್ನಲಿಕ್ಕೆ ಯಾರು ಬಂದರೆ ಕೊಡಲಿಕ್ಕೆ ಚೆನ್ನಾಗಾಗತ್ತೆ. ಆಮೇಲೆ ಇನ್ನೂ ಚೆನ್ನಾಗಿ ನೀರಷ್ಟು ಹೋಗಿ ಪಸೆ ಎಲ್ಲ ಹೋದರೆ ಗಿಣ್ಣು ಥರ ಆಗುತ್ತೆ, ಆವಾಗಲೂ ಒಂಥರ ಚೆನ್ನಾಗಿರುತ್ತೆ. ಇದು ನಾನು ಇದನ್ನು ಪೇಡ ಮಾಡ್ತೀನಿ. ಒಂದೇ ಥರ ಒಂದೇ ಹದಕ್ಕೆ ಬಂದ ತಕ್ಷಣ ಇದನ್ನು ಪೇಡ ಮಾಡಿದರೆ ಸರಿ. ಕಟ್ಟಿ ಕಟ್ಟಿ ಸ್ವಲ್ಪ ಚಪ್ಪಟೆ ಆಕಾರದಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೆ ಚೆನ್ನಾಗಾಗತ್ತೆ. ನೋಡಿದ್ರಲ್ಲ, ನೀವು ಮಾಡಿ ಹೇಗಿದೆ ಅಂತ ಹೇಳಿ ನನಗೆ. Thank you. ನೋಡಿ ಈಗ ಇನ್ನೊಂದು ಇಟ್ಟೆ ಒಂದು 10 ನಿಮಿಷ, ಚೆಂದ ಕಲರ್ ಬಂತು. ಇನ್ನೊಂದು ಸ್ವಲ್ಪ ಪಸೆ ಎಲ್ಲ ಆರಲಿ ಅಂಥೇಳಿ ಹಾಗೆ ಇಡ್ತೀನಿ. ಈ ಸಣ್ಣ ಈ ನೀರೆಲ್ಲ ಇದೆಯಲ್ಲ ಅದು ಎಲ್ಲ ಹೋಗಲಿ. ಸ್ವಲ್ಪ ಹೊತ್ತಾದ ತಕ್ಷಣವೇ ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ತಣ್ಣಾಗಬೇಕದು, ಬಿಸಿ ಇರೋದ್ರಿಂದ ಅದನ್ನು ನಮಗೆ ಉಂಡೆ ಅಥವಾ ಯಾವ್ದಾದ್ರು ಶೇಪ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಇರಬೇಕದು. ಆಫ್ ಮಾಡಿದ ನಂತರ ಒಂದು 10 ನಿಮಿಷ ಹಾಗೇ ಇರಬೇಕು. ಅದು ಸ್ವಲ್ಪ ತಣ್ಣಗಾದ ತಕ್ಷಣವೇ ಯಾವ ಆಕಾರಕ್ಕೆ ಬೇಕೋ ಆ ಆಕಾರ, ಯಾವ ರೀತಿ ಬೇಕೋ ಆ ಥರ ಆಕಾರ ಮಾಡ್ಬೋದು. ಪೀಸ್ ಬೇಕಾದರೆ ನಮಗೆ ತಟ್ಟೆಗೆ ಹಾಕಿದ್ದನ್ನು ಪೀಸ್ ಸಹ ಕಟ್ ಮಾಡ್ಬೋದು. ನೋಡಿ ಕಲ್ಲರು ಚೆನ್ನಾಗಿ ಬಂತು. ಆಮೇಲೆ ಇದೆ ರವೆ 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 ಆಯಿತು.
ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿ ಇರುತ್ತೆ. ಯಾಕೆಂದರೆ ಇದಕ್ಕೇನು ಹಾಕೋದಿಲ್ಲ, ಬರೀ ಹಾಲು ಮತ್ತು ಸಕ್ಕರೆ, ಏಲಕ್ಕಿ ಅಷ್ಟೇ ಆಗಿರೋದ್ರಿಂದ ತುಂಬ ರುಚಿ ಇರುತ್ತೆ. ಒಂದು ಇದನ್ನೇ ಫ್ರಿಜ್ಜಲ್ಲಿಟ್ಟರೆ ಒಂದು 8 ದಿನ ಸಹ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ ಫ್ರಿಜ್ಜಲ್ಲಿಟ್ಟರೆ. ಇದನ್ನು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ತಿನ್ಬೋದು, ಬಂದವರಿಗೂ ಕೊಡ್ಬೋದು. ನೋಡಿದ್ರಲ್ಲ, ನೀವು ಮಾಡಿ ಹೇಗಿದೆ ಅಂತ ಹೇಳಿ. Thank you. ಮತ್ತೊಮ್ಮೆ ಮಗದೊಮ್ಮೆ thank you. ನೋಡಿ, ಮನೆಯಲ್ಲೂ ಸಹ ನೀವು ಮಾಡಿ ಹೇಗಿದೆ ಅಂತ ಹೇಳಿ.